ನಮಸ್ತೆ ಎಲ್ಲರಿಗೂ. ಬನ್ನಿ, ಈ ಪೌರ್ಣಮಿ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಯನ್ನು ತರ್ತಾ ಇದೆ, ಸೊ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ನೋಡೋಣ. It's a general reading. Yes, ಏನೋ ಒಂದು ಬೇಗ ಆ್ಯಕ್ಷನ್ ತೊಗೊಬೇಕು ಅಂತ ಅಂದ್ಕೊಂಡಿದ್ದೀರಾ. ನೀವೇನು ಅಂದ್ಕೊಂಡಿದ್ದೀರೋ ಅದು ಆಗುತ್ತೆ. ಡಿವೈನ್ ಕೂಡ ನಿಮ್ಮ ಜೊತೆಗೆ ಸಕ್ಸಸ್ಸನ್ನು ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇದೆ. ಜೊತೆಗೆ ನಿಮ್ಮ ನಂಬಿಕೆ ಯಾವತ್ತೂ ಬಿಟ್ಕೊಡ್ಬೇಡಿ, ಸತ್ಯನಷ್ಟೇ ಮಾತಾಡಿ ಅನ್ನುವಂಥದ್ದು ಇದೆ. ಸತ್ಯ ಮಾತಾಡಲೇಬೇಕಾದಂಥ ಅನಿವಾರ್ಯ ಇದೆ. ಸೊ ಹಾಗಾಗಿ ಸತ್ಯ ಮಾತಾಡಿ. ಮಿಥುನ ರಾಶಿಯವರು ತುಂಬ ಇಂಪಾರ್ಟೆಂಟ್ ಇರಬಹುದು ಅನ್ನುವಂಥದ್ದು ಇದೆ. ಎಲ್ಲ ಒಂದು ಕಡೆ ಒಂದಷ್ಟು ಅವಕಾಶಗಳು ಕೈತಪ್ಪಿ ಹೋಗಿ ಒಂದಷ್ಟು ಫೈನಾನ್ಷಿಯಲ್ ವಿಚಾರಗಳು ನೀವು ಎಕ್ಸ್ಪೆಕ್ಟ್ ಮಾಡ್ದಂಗೆ ಆಗ್ದಿರ ಬೇರೆ ರೀತಿಲಿ ಅದು ರಿಸಲ್ಟ್ ಸಿಗಬಹುದು. ಒಂದು ಸ್ವಲ್ಪ ಸ್ಟಕ್ ಎನರ್ಜಿಗೆ ನೀವು ಹೋಗುವಂಥ ಸಾಧ್ಯತೆ ಇದೆ. ಆ ಸ್ಟಕ್ ಎನರ್ಜಿಯಿಂದ ಹೊರಗೆ ಬರೋದಕ್ಕೆ ಏನು ಮಾಡಬೇಕು, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಯಾರೋ ಒಬ್ಬ ವ್ಯಕ್ತಿ ನಿಮ್ಮ ಜೀವನಕ್ಕೆ ತುಂಬ ಬೇಗ ಬರೋರಿದ್ದಾರೆ. ಒಂದು ಹೊಸ ಆಫರ್ ಅಥವಾ ಒಂದು ಆ್ಯಕ್ಷನ್ ತಗೊಳ್ಬೇಕಾದಂಥ ಸಮಯ ಬರುತ್ತೆ. ಯಾರ್ದೋ ಒಬ್ಬರ ಬಗ್ಗೆ ಏನೋ ಒಂದು ನಿರ್ಧಾರ ತಗೊಳ್ಳೇಬೇಕಾದಂಥ ಸಮಯ. ಸೊ ನಿರ್ಧಾರ ತಗೊಳ್ತೀರಾ ಅನ್ನುವಂಥದ್ದು ಇದೆ. ತಗೊಳ್ಳೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಓಕೆ, ಸೊ ಎಸ್, ಎಲ್ಲೋ ಒಂದು ಕಡೆ ನಿಮಗೆ ಓವರಾಗಿ ಕಮ್ಯುನಿಕೇಟ್ ಮಾಡ್ತಾ ಇದ್ದಂಥವ್ರು, ತುಂಬ ಹಿಂಸೆ ಮಾಡ್ತಾ ಇದ್ದಂಥವ್ರು, ಇರಿಟೇಟ್ ಮಾಡ್ತಿದ್ದಂಥವ್ರು, ನಿಮ್ಮ ಜೀವನದಲ್ಲಿ ಒಂದು ಗ್ರ್ಯಾಟಿಟ್ಯೂಡ್ ಇಲ್ದಿರೋ ಸಮಸ್ಯೆನ ಯಾರು ಕ್ರಿಯೇಟ್ ಮಾಡಿದ್ರು ಅಥವಾ ಯಾವುದೋ ಒಂದು ವಿಚಾರನ ನಿಮ್ಮ ಮೇಲೆ ಗೂಬೆ ಕೂರಿಸಿ ಅವರು ಆಟ ಆಡ್ತಿದ್ರು, ಅಂಥವ್ರು ನಿಮ್ಮ ಜೀವನದಿಂದ ದೂರ ಆಗುವಂಥ ಸಮಯ ಬಂದಿದೆ ಅನ್ನುವಂಥದ್ದು ಇದೆ. ಅದ್ರ ಜೊತೆಗೆ ಎಲ್ಲೋ ಒಂದು ಕಡೆ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನುವಂಥ ಒಂದು ಜಗಲಿಂಗ್ ಸ್ಥಿತಿಯಿಂದ ಎರಡರ ಮಧ್ಯೆ ಸಿಕ್ಕಾಕೊಂಡು ಏನೋ ಒದ್ದಾಟ ನಡೆಸ್ತಾ ಇದ್ದರೆ ಅದನ್ನೊಂದು ಕ್ಲಾರಿಟಿಗೆ ತೊಗೊಂಬರ್ತೀರೋ ಒಂದು ಕ್ಲಿಯರ್ ವಿಷನ್ ನಿಮಗೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಒಂದು ಹೊಸ ಲೀಡರ್ಶಿಪ್ ಕ್ವಾಲಿಟಿ ಬರುವಂಥ ಸಾಧ್ಯತೆ ಇದೆ ನಿಮಗೆ. ಸಿಂಹರಾಶಿಯವರು ತುಂಬ ಇಂಪಾರ್ಟೆಂಟ್ ಇರಬಹುದು. ಸದ್ಯಕ್ಕೆ ಕ್ಯಾಪ್ರಿಕಾನು ಮತ್ತು ಸಾರಿ ಕ್ಯಾಪ್ರಿಕಾನ್ ಅವರಿಂದ ಸ್ವಲ್ಪ ಹುಷಾರಾಗಿ ಇರಿ ಅನ್ನುವಂಥದ್ದು ಇದೆ. ಹಣಕಾಸಿನ ವಿಚಾರದ ಬಗ್ಗೆ ಒಂಚೂರು ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ನೀವು ಏನೋ ಒಂದು ಹೊಸದಾಗಿ ಶುರು ಮಾಡಬೇಕು, ಏನೋ ಒಂದು ಐಡಿಯಾ ಬಂದಿದೆ, ಅದನ್ನು ಚಾಲೆಂಜಾಗಿ ತಗೊಂಡು ಅದರಲ್ಲಿ ನಾನು ಕೆರಿಯರ್ ಗ್ರೋತ್ ಮಾಡ್ಕೊಳ್ಬೇಕು, ಆ ಕೆರಿಯರ್ ವಿಚಾರವಾಗಿ ನಾನು ಸಾಕಷ್ಟು ಯಶಸ್ಸನ್ನು ನೋಡಬೇಕು ಅಂದ್ಕೊಂಡಿರೋರಿಗೆ ಖಂಡಿತವಾಗ್ಲೂ ನೀವೇನು ಅಂದ್ಕೊಂಡಿದ್ದೀರೋ ಅದನ್ನು ಮಾಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಎನರ್ಜಿ ತುಂಬ ಚೆನ್ನಾಗಿ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ, ಒಂಚೂರು ಸಮಸ್ಯೆ ಮಾಡ್ತಾ ಇದ್ದಾರೆ. ಒಂದು ಟೀಮ್ ಅಂತ ನಿಂತ ಮೇಲೆ ಆ ಟೀಮಲ್ಲಿ ಎಲ್ಲರೂ ಸರಿಸಮಾನವಾಗಿ ಇರಬೇಕು. ನಾನು ಮೇಲು ನೀನು ಮೇಲು ಅಥವಾ ನಾನು ಕೆಳಗೆ ನೀನು ಕೆಳಗೆ ಈ ಥರ ಇರಬಾರ್ದು. ಸೊ ಹಾಗಾಗಿ ಒಂದು ಟೀಮ್ ವರ್ಕ್ ಏನಾದರೂ ನೀವು ಮಾಡ್ತಾ ಇದ್ದರೆ, ಒಂದು ಗ್ರೂಪ್ ಬಿಸ್ನೆಸ್ ಮಾಡಬೇಕು ಅಂತ ಏನಾದರೂ ಯೋಚನೆ ಮಾಡ್ತಾ ಇದ್ದರೆ ಸ್ವಲ್ಪ ಗಮನನ ಹರಿಸಿ ಅನ್ನುವಂಥದ್ದು ಇದೆ. ಜೊತೆಗೆ ಹೊಸದಾಗಿ ಏನೋ ಮನೆ ಕಟ್ಟೋದು ಅಥವಾ ಏನೋ ಒಂದು ಬಿಲ್ಡಿಂಗ್ ಕಾಂಟ್ರಾಕ್ಟೋ ಈ ಥರದ್ದೇನೋ ಯೋಚನೆ ಮಾಡ್ತೀರಾ ಅನ್ನುವಂಥದ್ದು ಇದೆ. ಲಾಂಗ್ ಟರ್ಮ್ ಆಗಿ ಏನೋ ಇನ್ವೆಸ್ಟ್ಮೆಂಟ್ ಕೂಡ ಮಾಡ್ತೀರಾ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಹೆಚ್ಚು ಕಲಿಕೆ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಅನ್ನುವಂಥದ್ದು ಇದೆ. ಸೊ ತುಂಬ ಹಣಕಾಸಿನ ವಿಚಾರದಲ್ಲಿ ತುಂಬ ಬದಲಾವಣೆಗಳು ಇದೆ. ಫೈನಾನ್ಷಿಯಲಿ ಸಾಕಷ್ಟು ಸಕ್ಸಸ್ಸನ್ನು ನೋಡ್ತೀರಾ. ಹಿಂದೆ ಮಾಡಿದಂಥ ಎಷ್ಟೋ ವಿಚಾರಗಳು ನಿಮಗೆ ಇನ್ನೂ ರಿಸಲ್ಟ್ ಕೊಟ್ಟಿಲ್ಲ ಅಥವಾ ಆ ದುಡ್ಡು ಬಂದಿಲ್ಲ ಅಂದರೆ ಆ ದುಡ್ಡು ಕೂಡ ಬರುತ್ತೆ. ಸೊ ಸಾಕಾಯ್ತಪ್ಪ ಬಡತನ ಜೀವನ, ಯಾವಾಗಲೂ ಇದೇನ, ಊಟಕ್ಕಿದ್ರೆ ಬಟ್ಟೆಗಿಲ್ಲ, ಬಟ್ಟೆಗಿದ್ರೆ ಊಟಕ್ಕಿಲ್ಲ ಅನ್ನೋರಿಗೆ ಯೋಚನೆ ಮಾಡಬೇಡಿ. ಮಹಾಲಕ್ಷ್ಮಿ ಆಶೀರ್ವಾದ ನಿಮ್ಮ ಮೇಲೆ ಬರ್ತಾ ಇದೆ. ಹಾಗಾಗಿ ನಿಮಗೆ ಜಾಗ ಜಮೀನಿನಿಂದ ಕೂಡ ಲಾಭ ಬರ್ತಿದೆ, ನಿಮ್ಮ ಬಿಸ್ನೆಸ್ಸಿಂದ ಕೂಡ ಲಾಭ ಬರ್ತಿದೆ, ನಿಮ್ಮದೇ ಆದ ಶ್ರಮದಿಂದ ಕೂಡ ನಿಮಗೆ ಲಾಭ ಬರ್ತಾ ಇದೆ. ಫೈನಾನ್ಷಿಯಲಿ ತುಂಬ ಇಂಡಿಪೆಂಡೆಂಟ್ ಆಗ್ತೀರಾ, ಫೈನಾನ್ಷಿಯಲಿ ಕೂಡ ಸಾಕಷ್ಟು ಸಕ್ಸಸ್ಸನ್ನು ನೋಡ್ತೀರಾ ಅನ್ನುವಂಥದ್ದು ಇದೆ. Very very important moon energy. ಸದ್ಯಕ್ಕೆ ಮೂಡ್ ಸ್ವಿಂಗ್ಸಿಂದ ಹೊರಗೆ ಬನ್ನಿ. ತಾಯಿಯಿಂದ ತೊಂದರೆ ಆಗ್ತಿದೆ, ತಾಯಿ ಸ್ಥಾನದಲ್ಲಿರೋರಿಂದ ತೊಂದರೆ ಆಗ್ತಿದೆ, ಇದನ್ನು ಸ್ವಲ್ಪ ಗಮನ ಕೊಟ್ಟು ನಿರ್ಧಾರ ತಗೊಳ್ಳಿ. ಜೊತೆಗೆ ತಾಯಿಯಿಂದ, ತಾಯಿ ಸ್ಥಾನದಲ್ಲಿರೋರಿಂದ ತೊಂದರೆ ಆಗ್ತಿರೋದು ಎಷ್ಟು ಸತ್ಯನೋ, ನಿಮ್ಮಿಂದ ನಿಮ್ಮ ತಾಯಿ ಸ್ಥಾನದಲ್ಲಿ ಇರೋರಿಗೆ ತೊಂದರೆ ಆಗ್ತಾ ಇರೋದು, ಅವ್ರ ಮನಸ್ಸಿಗೆ ನೋವಾಗ್ತಾ ಇರೋದು ಕೂಡ ಅಷ್ಟೇ ನಿಜ. ಅದನ್ನು ಒಂದು ಮಾತಾಡಿ ಕ್ಲಿಯರ್ ಮಾಡ್ಕೊಂಬಿಡಿ. ಸದ್ಯಕ್ಕೆ ಯಾವುದೋ ಒಂದು ವಿಚಾರಕ್ಕೆ ನೋವು ಅಂತ ಇದೆ, ಸೊ ಮಾತಾಡಿ ಕ್ಲಿಯರ್ ಮಾಡ್ಕೊಂಬಿಡಿ. ಒಂದು ಸಬ್ಕಾನ್ಷಿಯಸ್ಲಿ ಮೂಡ್ ಸ್ವಿಂಗ್ಸ್ ಏನಿದೆ, ಕೆಲವು ಸತಿ ಬೇಕು ಬೇಡ ಬೇಕು ಬೇಡ, ಇದೆರಡರಿಂದ ಹೊರಗೆ ಬಂದು ಒಂದು ಭಯನ ಬಿಟ್ಟಾಕಿ, ಆ್ಯಂಗ್ಸೈಟಿನ ಬಿಟ್ಟಾಕಿ, ಒಂದು ಮೇಜರ್ ನಿಮ್ಮ ಕನಸು ಏನಿದೆ ಅದನ್ನು ಹೇಗೆ ನನಸು ಮಾಡ್ಕೊಳ್ಳೋದು ಇದ್ರ ಕಡೆ ಗಮನನ ಕೊಡಿ. ಖಂಡಿತವಾಗ್ಲೂ ಯಶಸ್ಸನ್ನು ನೋಡ್ತೀರಾ. ಮುಂದಿನ 6 ದಿನಗಳಿಂದ 6 ವಾರಗಳ ಒಳಗೆ ಸಾಕಷ್ಟು ಯಶಸ್ಸನ್ನು ನೋಡ್ತೀರಾ ಅನ್ನುವಂಥದ್ದು ಇದೆ. ರೀಕನ್ಸಿಲೇಷನ್ ಇದೆ, ಸಾಕಷ್ಟು ಪ್ರೋಗ್ರೆಸ್ ಕೂಡ ನೋಡ್ತೀರಾ. ಸೆಲ್ಫ್ ಕಾನ್ಫಿಡೆನ್ಸ್ ಈಗಲೇ ಹೀಗೆ ಇರಲಿ. ಮತ್ತು ನಿಮ್ಮ ಸ್ಟಡಿ ವಿಚಾರದಲ್ಲೂ ಕೂಡ ನಿಮಗೆ ಗುಡ್ ನ್ಯೂಸ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಕೆರಿಯರ್ ಕೂಡ ತುಂಬ ಚೆನ್ನಾಗಿ ಹೋಗುತ್ತೆ. ಅದೃಷ್ಟ ದೇವತೆ ನಿಮ್ಮ ಜೊತೆ ನಿಮ್ಮ ಪರವಾಗಿ ನಿಂತಿದ್ದಾಳೆ. ಆ ತಾಯಿ ನಿಮ್ಮನ್ನು ಯಶಸ್ಸಿನ ಕಡೆಗೆ ಕರ್ಕೊಂಡು ಹೋಗ್ತಾಳೆ. ಹಾಗಾಗಿ ಸಾಕಷ್ಟು ಯಶಸ್ಸನ್ನು ನೋಡ್ತೀರಾ. ಎಲ್ಲ ಒಂದು ಕಡೆ ಸಿಂಹರಾಶಿಯವ್ರದ ಮೇಜರ್ ಪಾಯಿಂಟ್ ಇದೆ ಇಲ್ಲಿ. ಸಿಂಹರಾಶಿ ಮತ್ತು ಕ್ಯಾಪ್ರಿಕಾನ್, ಪೈಸಿಸ್ ಕೂಡ ಇದೆ. ಆದರೆ ಸಿಂಹರಾಶಿಯವರು ಜಾಸ್ತಿ ಬಂದಿರೋದ್ರಿಂದ ಇದೇನು ಸಮಥಿಂಗ್ ಏನೋ ಇದೆ. ಸೊ ಸದ್ಯಕ್ಕೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೀಕ್ರೆಟ್ ಇದೆ ಇಲ್ಲಿ. ಇನ್ನು ಕೆಲವರಿಗೆ ಈ ಒಂದು ಯಶಸ್ಸು ಏನು ಬರ್ತಾ ಇದೆ, ಈ ಒಂದು ಅದೃಷ್ಟದ ಆಟ ಏನು ಬರ್ತಾ ಇದೆ, ಅಥವಾ ಈ ಒಂದು ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಏನು ಬಂದಿದೆ, ಅದನ್ನು ಕಂಟ್ರೋಲ್ ಮಾಡಿ ಅದನ್ನು ಮೇಂಟೈನ್ ಮಾಡ್ಕೊಳ್ಳಿ. ನಿಮ್ಮ ಕೈಯಿಂದ ಈ ಅವಕಾಶಗಳು, ಈ ಅದೃಷ್ಟ, ಈ ಒಂದು ಜಾಗರೂಕತೆ, ನಿಮ್ಮ ಶ್ರಮಕ್ಕೆ ಸಿಕ್ಕಿರುವಂಥ ಯಶಸ್ಸನ್ನು ಜಾಗರೂಕತೆಯಿಂದ ನೋಡ್ಕೊಳ್ಳಿ. ಅದು ನಿಮ್ಮ ಕೈ ಜಾರದೇ ಇರೋ ಹಾಗೆ ನೋಡ್ಕೊಳ್ಳಿ. ಇದು ರಿಲೇಷನ್ಶಿಪ್ ಆಗಿರಲಿ ಅಥವಾ ಒಂದು ಫ್ಯಾಮಿಲಿ ರಿಲೇಟೆಡ್ ವಿಚಾರಗಳಾಗಿರಲಿ ಅಥವಾ ಮನಿ ರಿಲೇಟೆಡ್, ಕೆರಿಯರ್ ರಿಲೇಟೆಡ್ ಏನೇ ಆಗಿದ್ರೂ ಕೂಡ ಅದು ನಿಮ್ಮ ಅವಕಾಶಗಳು ನಿಮ್ಮ ಕೈ ತಪ್ಪಿ ಹೋಗದೆ ಇರೋ ಹಾಗೆ ಒಂಚೂರು ಹಿಡ್ದು ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಫೈಟ್ ಫಾರ್ ರೈಟ್ಸ್ ಅಂತ ಗುರುವಿನ ಹುಡುಕಾಟದಲ್ಲಿ ಹುಡುಕ್ತಾ ಹೋಗ್ತಾ ಇದ್ದೀರಾ. ಗುರು ಬೇಕು, ಗುರು ಬೇಕು ಸರಿ, ಆದರೆ ನೀವೇ ಇಲ್ಲಿ ಗುರುವಿನ ಸ್ಥಾನದಲ್ಲಿ ನಿಂತಿದ್ದೀರಾ ಅನ್ನೋದನ್ನ ಮರ್ತ್ಬಿಟ್ಟಿದ್ದೀರಾ. ಸೊ ಹಾಗಾಗಿ ಮೇ ಬಿ ನಿಮಗೆ ಕೆಲವು ವಿಚಾರಗಳು ಆಗಬಹುದು, ಆಗದಿರ ಇರಬಹುದು. ಆದರೆ ನೀವೇನು ಸೋಲ್ ಸರ್ಚ್ ಮಾಡ್ತಾ ಇದೆ, ನೀವೇನು ಬೇಕು ಅಂತ ಅಥವಾ ಏನು ಒಂದು ಕಂಪ್ಲೀಟ್ ಮಾಡ್ಬೇಕು, ನಾನು ಇದನ್ನು ಮುಗಿಸ್ಬೇಕು, ನನ್ನ ಕೈಲಿ ಆಗ್ತಾ ಇಲ್ಲ, ಈ ಥರದ್ದು ನನಗೆ ಬಂಧನ ಬೇಡ, ನನಗೊಂದು ಸ್ವತಂತ್ರ ಬೇಕು, ಅಥವಾ ನಾನು ಒಂಟಿ ಅಥವಾ ನಾನು ಒಂಟಿ ಅಲ್ಲ, ಎರಡೂ ಫೀಲಿಂಗ್ಸಲ್ಲಿ ಇದ್ದೀರಾ. ಈ ಎರಡರಿಂದ ಹೊರಗೆ ಬಂದು ಒಂಚೂರು ಮೆಡಿಟೇಷನ್ ಮಾಡಿ, ಒಂಚೂರು ಗೈಡೆನ್ಸ್ ತೊಗೊಂಡು ಸರಿಯಾದ ಮಾರ್ಗದರ್ಶನನ ನನಗೆ ಕೊಡೋರು ಬೇಕು ಅಂತ ನೀವು ಬಯಸ್ತಾ ಇದ್ದರೆ ಅದು ನಿಮ್ಮೊಳಗಿಂದನೇ ಶುರು ಆಗ್ತಿದೆ, ಶುರು ಆಗಿದೆ, ಶುರುವಿಗೆ ಶುರು ಆಗಿ ಮುನ್ನುಡಿ ಯಾರೋ ಬರೆದಿದ್ದಾರೆ. ಹಾಗಾಗಿ ನೀವು ಗುರುವಿನ ಸ್ಥಾನಕ್ಕೆ ಏರೋದ್ರ ಜೊತೆಗೆ ನಿಮಗೆ ಒಬ್ಬ ಒಳ್ಳೆ ಗುರು ಬಂದಿದ್ದಾರೆ ಅನ್ನುವಂಥದ್ದು ಇದೆ. ಆ ಒಳ್ಳೆ ಗುರು ಯಾರೋ ಏನೋ ಗೊತ್ತಿಲ್ಲ, ಸದ್ಯಕ್ಕೆ ನಿಮ್ಮ ಗುರು ನಿಮ್ಮ ಭಗವಂತ ಇದ್ದಾನೆ. ಸೊ ಆ ಭಗವಂತ ನಿಮಗೆ ಸರಿಯಾದ ದಿಕ್ಕಿನಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾನೆ. ಸರಿಯಾದ ದಿಕ್ಕಿನಲ್ಲಿ ಭಗವಂತ ಹೇಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ ಅಂದರೆ, ಯಾರಿಗೂ ತುಂಬ ತಲೆ ಸುತ್ತು ಬಂದರೆ ಸ್ವಲ್ಪ ಆರೋಗ್ಯದ ಕಡೆ ಗಮನನ ಕೊಡಿ. ಗ್ಲೂಕೋಸ್ ಹಾಕಿಸ್ಕೊಳ್ಳೋದಿದ್ರೆ ಹಾಕಿಸ್ಕೊಂಡು ಸರಿಯಾಗಿ ರೆಸ್ಟ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ನಿಮ್ಮ ಇಂಟ್ಯೂಷನ್ ಚೆನ್ನಾಗಿ ವರ್ಕ್ ಆಗುತ್ತೆ, ನಿಮ್ಮ ಮನೆ ದೇವರ ಆಶೀರ್ವಾದ ಇದೆ. ಸೊ ಸಾಕಷ್ಟು ಬ್ಲೆಸ್ಸಿಂಗ್ಸ್ ಕೂಡ ಇದೆ, ಜೊತೆಗೆ ಒಂದು ಬ್ಯಾಡ್ ನ್ಯೂಸ್ ಕೂಡ ಕೇಳ್ತೀರಾ ಅನ್ನುವಂಥದ್ದು ಇದೆ. ಕೆಲವು ಸತಿ ಕ್ಷಮಿಸ್ಬೇಕು, ಆ ಕ್ಷಮೆ ಕೊಡೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ರಾಜಕೀಯವಾಗೂ ಕೂಡ ಯಶಸ್ಸನ್ನು ಪಡ್ಕೊಳ್ತೀರಾ, ಗೌರ್ಮೆಂಟ್ ಜಾಬ್ ಆಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಪ್ರಯಾಣ ಹೋಗ್ತೀರಾ, ಆ ಪ್ರಯಾಣ ನಿಮಗೆ ಸಾಕಷ್ಟು ಯಶಸ್ಸನ್ನು ತಂದುಕೊಡುತ್ತೆ. ಜೊತೆಗೆ ಸಾಕಷ್ಟು ಸಹಾಯ ಕೂಡ ನಿಮಗೆ ಸಿಗುತ್ತೆ. ನಿಮ್ಮ ಲೈಫ್ ನಿಮ್ಮ ಕಂಟ್ರೋಲಿಗೆ ಬರುತ್ತೆ, ನಿಮ್ಮ ಇನ್ ಆ್ಯಂಡ್ ಎನರ್ಜಿ ಚೆನ್ನಾಗಾಗುತ್ತೆ, ಆರೋಗ್ಯದಲ್ಲಿ ಚೇತರಿಕೆ ಬರುತ್ತೆ ಅನ್ನುವಂಥದ್ದು ಇದೆ. ಹೊಸ ಗಾಡಿ ತಗೊಳ್ಳುವಂಥದ್ದು, ಹೊಸ ಮನೆ ತಗೊಳ್ಳುವಂಥದ್ದು, ಹೊಸ ಊರಿಗೆ ಪ್ರಯಾಣ ಹೋಗುವಂಥದ್ದು ಎಲ್ಲವೂ ಕೂಡ ನಿಮ್ಮ ಅದೃಷ್ಟದ ಜೊತೆಯೇ ಬಂದಿದೆ. ಎಲ್ಲವೂ ಕೂಡ ನೀವು ಅಂದ್ಕೊಂಡಂಗೆ ಆಗ್ತಿದೆ.
ಸೊ ಪ್ರೀತಿ ವಿಚಾರದಲ್ಲಿ, ರಿಲೇಷನ್ಶಿಪ್ ವಿಚಾರದಲ್ಲಿ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಪಾರ್ಟ್ನರ್ ನಿಮ್ಮ ಜೀವನಕ್ಕೆ ವಾಪಸ್ ಬರುವಂಥ ಸಾಧ್ಯತೆ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನಿಂದ ನಿಮ್ಮನ್ನು ಯಾರಾದರೂ ಬಿಟ್ಟು ಹೋಗಿದ್ರೆ ಅವರು ಕೂಡ ವಾಪಸ್ ಬರುವಂಥ ಸಾಧ್ಯತೆ ಇದೆ. ಎಲ್ಲೋ ಒಂದು ಕಡೆ ಇಬ್ಬರು ದೂರ ಆಗಿದ್ದೀವಿ, ಮತ್ತು ಯಾವತ್ತೂ ಒಂದಾಗೋದಿಲ್ವಾ, ನಮ್ಮಿಬ್ಬರ ಮಧ್ಯೆ ಡೀಪ್ ಲವ್ ಬರೋದಿಲ್ವಾ, ಅವ್ರು ನನ್ನನ್ನು ಆಯ್ಕೆ ಮಾಡ್ಕೊಳ್ಳೋದಿಲ್ವಾ ಅನ್ನೋದಕ್ಕೆ ಕಾರಣ ಏನೇ ಇರಲಿ, ಸೊ ಅವ್ರು ನಿಮ್ಮನ್ನು ಆಯ್ಕೆ ಮಾಡಿಕೊಂಡೇ ಮಾಡ್ಕೊಳ್ತಾರೆ, ಅವ್ರು ನಿಮ್ಮನ್ನು ಒಪ್ಕೊಂಡೇ ಒಪ್ಕೊಳ್ತಾರೆ. ರಿಯೂನಿಯನ್ ಆಗುವಂಥ ಸಾಧ್ಯತೆಗಳಿದ್ದೇ ಇದೆ. ಮ್ಯಾರೇಜ್ ಆಫರ್ ಬರ್ತಾ ಇದೆ, ಜಾಬ್ ಆಫರ್ ಬರ್ತಾ ಇದೆ, ಕೆರಿಯರ್ ಗ್ರೋತ್ ಆಗ್ತಾ ಇದೆ, ರಿಲೇಷನ್ಶಿಪ್ಪಲ್ಲಿ ಗ್ರೋತ್ ಆಗ್ತಾ ಇದೆ. ಎಲ್ಲವೂ ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಒಳ್ಳೆಯದು ನಿಮಗೆ ಆಗ್ತಾ ಇದೆ. ಎಸ್, ಮ್ಯಾರೇಜ್ ಪ್ರಪೋಸಲ್ ಬರುವಂಥ ಸಾಧ್ಯತೆ ಇದೆ. ಸದ್ಯಕ್ಕೆ ಕನ್ಫ್ಯೂಷನಲ್ಲಿ ಇದ್ದೀರಾ, ಈ ಕನ್ಫ್ಯೂಷನಿಂದ ಹೊರಗೆ ಬನ್ನಿ, ಎಲ್ಲವೂ ಕೂಡ ಸರಿ ಹೋಗುತ್ತೆ. King of cup, queen of cup ಬಂದಿದ್ದಾರೆ. ಸೊ ನಿಮ್ಮಿಬ್ಬರ ಮಧ್ಯೆ ಗೊಂದಲ ಇದೆ ಅಷ್ಟೇನೆ. ಸೊ ನಿಮ್ಮಿಬ್ಬರ ಮಧ್ಯೆ ಪ್ರೀತಿಗೆ ಯಾವುದೇ ಕೊರತೆ ಇಲ್ಲ. ಸೊ ಹಾಗಾಗಿ ಸಾಕಷ್ಟು ಅವಕಾಶಗಳಿರೋದ್ರಿಂದ ನಿಮ್ಮಲ್ಲಿ ಆ ಗೊಂದಲಗಳು ಇರಬಹುದೇನೋ. ಸದ್ಯಕ್ಕೆ ಬ್ಯಾಲೆನ್ಸ್ ಮಾಡಿಕೊಂಡು ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ಇರಿ. ಸೋಲ್ಮೇಟ್ ಎನರ್ಜಿ ಇದೆ. ಸೋಲ್ಮೇಟ್ ನಿಮ್ಮ ಲೈಫಿಗೆ ಬಂದು ನಿಮ್ಮ ಅವರ ಮ್ಯಾರೇಜ್ ಆಗುವಂಥ ಸಾಧ್ಯತೆಗಳು ಇದೆ. ಯಾರು ಒಂದು ರಾಜಕೀಯ ಮಾಡ್ತಿದ್ದಾರೆ ಪ್ರೀತಿ ವಿಚಾರದಲ್ಲಿ, ಅವರಿಗೂ ಕೂಡ ಅದೆಲ್ಲ ತಪ್ಪು ಅಂತ ಅನಿಸಿ ಸರಿ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲೋ ಒಂದು ಕಡೆ ಫೆಮಿನೈನ್ ಎನರ್ಜಿ ಕಾಮಾಗಿ ಇಲ್ಲ, ಕಾಮಾಗಿ ಮಾಡ್ಕೊಳ್ಳಿ. ಹೀಲಿಂಗ್ ಬೇಕಾಗಿದೆ, ಹೀಲಿಂಗ್ ಮಾಡ್ಕೊಳ್ಳಿ. ಮೆಂಟಲಿ ಒಂಚೂರು ಎಮೋಷ್ನಲಿ ಕೇರಿಂಗ್ ಬೇಕಾಗಿದೆ, ಆ ಕೇರಿಂಗನ್ನು ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಒಳ್ಳೆಯದಾಗಲಿ ಎಲ್ರಿಗೂ. ಸೊ ತುಂಬ ಹೆಲ್ತ್ ಫೀವರು ಮತ್ತು ಕೋಲ್ಡು ಕಾಫ್ ಆಗಿರೋದ್ರಿಂದ ತಕ್ಕ ಮಟ್ಟಿಗೆ ಮಾಡಿದೆ, ಚೆನ್ನಾಗಿ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಈಗ ಇಲ್ಲಿ 3 ಕಾರ್ಡ್ ಇಡ್ತೀನಿ, ಮೂರಲ್ಲಿ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಳ್ಳಿ. ಸೊ ನಿಮಗೆ ಏನು ಬ್ಲೆಸ್ಸಿಂಗ್ಸ್ ಇದೆ ನೋಡೋಣ. ಮೊದಲನೇದು, ಎರಡನೇದು, ಮೂರನೇದು. ತಾಳ್ಮೆನ ಕಳ್ಕೊಬೇಡಿ, ಎಲ್ಲ ಮುಗ್ದೋಯ್ತು ಅಂತ ಚಿಂತೆ ಮಾಡಬೇಡಿ. ಟೈಮಿಗೆ ಸರಿಯಾಗಿ ಊಟ, ಟೈಮಿಗೆ ಸರಿಯಾಗಿ ನಿದ್ದೆ, ಇದೆರಡೇ ನೀವು ಮಾಡಬೇಕಾಗಿರೋದು. ಮಿಕ್ಕಿದೆಲ್ಲವನ್ನು ಕೂಡ ಅವರು ನಿಮಗೆ ತಲುಪಿಸಿ ಕೊಡ್ತಾರೆ. ಸದ್ಯಕ್ಕೆ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ, ಡೆವಿಲ್ ಎನರ್ಜಿಯಿಂದ ಸಮಸ್ಯೆಗಳಿದೆ. ಆರೋಗ್ಯದ ಕಡೆ ಗಮನನ ಕೊಡಿ. 1 2 3. ಮೊದಲನೇದು, ಹೊಸ ಅವಕಾಶಗಳು ಬರುವಂಥ ಸಾಧ್ಯತೆ ಇದೆ. ಒಂದು ಗುಡ್ ನ್ಯೂಸ್ ಬರುವಂಥ ಸಾಧ್ಯತೆ ಇದೆ. ಯಾರು ನಿಮ್ಮನ್ನು ಬ್ಲಾಕ್ ಮಾಡಿದ್ರು ಅವರು ರೀ ಓಪನ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಹೊಸ ಪ್ರೀತಿ ಬರುವಂಥದ್ದು, ಹೊಸ ಆಫರ್ ಬರುವಂಥದ್ದು, ನಿಮ್ಮ ಕನಸು ಸರ್ಪ್ರೈಸಿಂಗ್ಲಿ ನನ್ಸಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಹ್ಯಾಪಿ ಸರ್ಪ್ರೈಸ್ ಬರುವಂಥ ಸಾಧ್ಯತೆಗಳು ಇದೆ. ಓಕೆ, ಎಸ್ ಅಂತ ಇದೆ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ?
ಓಕೆ, ನೈಟ್ ಆಫ್ ಪೆಂಟಕಲ್ ಬಂದಿದ್ದಾರೆ. ಹಾರ್ಡ್ ವರ್ಕ್ ಸ್ವಲ್ಪ ನಿಧಾನ ಆಗಬಹುದು ನೀವು ಅಂದ್ಕೊಂಡಿರುವಂಥ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರೋದಕ್ಕೆ. ಜೊತೆಗೆ ಸ್ವಲ್ಪ ನಿಧಾನಕ್ಕೆ ಫೈನಾನ್ಷಿಯಲ್ ಗ್ರೋತ್ ಕೂಡ ಆಗತ್ತೆ. ಸೊ ಏನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದರೆ ಸದ್ಯಕ್ಕೆ ಆ ಇನ್ವೆಸ್ಟ್ಮೆಂಟಿಂದ ನಿಮಗೆ ಅಮೌಂಟ್ ಬರೋದಿಲ್ಲ, ತುಂಬ ನಿಧಾನಕ್ಕೆ ಮುಂದಿನ ದಿನಗಳಲ್ಲಿ ಬರುತ್ತೆ. ಇಮಿಡಿಯೇಟ್ ಏನು ಯಶಸ್ಸು ಕಾಣಿಸ್ತಾ ಇಲ್ಲ, ಒಂಚೂರು ಸ್ಲೋ ಡೌನ್ ಆಗುತ್ತೆ, ಸ್ಲೋ ಡೌನ್ ಆಗಿ ಅನ್ನುವಂಥದ್ದು ಇದೆ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಒಂದು ರೊಮ್ಯಾಂಟಿಕ್ ಆಫರ್ ಬರುವಂಥ ಸಾಧ್ಯತೆ ಇದೆ. ಸಾಕಷ್ಟು ಬದಲಾವಣೆಗಳನ್ನ ನಿರೀಕ್ಷೆ ಮಾಡ್ತೀರಾ. ನಿಮ್ಮ ಸೌಂದರ್ಯ ಇಮ್ಮಡಿ ಆಗುವಂಥ ಸಾಧ್ಯತೆ ಇದೆ. ನಿಮ್ಮ ಬ್ಯೂಟಿ ಹಾಳಾಗಿದೆ ಅಂದರೆ ಅದು ಸರಿ ಹೋಗುತ್ತೆ. ಜೊತೆಗೆ ನಿಮ್ಮ ಹೃದಯಕ್ಕೆ ಖುಷಿ ಕೊಡುವಂಥ ಪ್ರಪೋಸಲ್ ಬರುತ್ತೆ. ನಿಮ್ಮನ್ನು ತುಂಬ ಜನ ಫಾಲೋ ಮಾಡುವಂಥ ಫಾಲೋವರ್ಸ್ ಜಾಸ್ತಿ ಆಗ್ತಾರೆ ಅನ್ನುವಂಥದ್ದು ಇದೆ. ಏನೋ ಒಂದು ಆಫರ್ ಬರ್ತಾ ಇದೆ. ಈ ತಿಂಗಳು ಮುಗಿಯೋದ್ರೊಳಗೆ ನಿಮಗೆ ಮ್ಯಾರೇಜ್ ಆಫರ್ ಬರುವಂಥ ಸಾಧ್ಯತೆ ಇದೆ. ಒಂದು ದೈವದ ಕರೆ ಕೂಡ ಬರುತ್ತೆ. ಯಾರು ಮೂರನೇದು ಆಯ್ಕೆ ಮಾಡಿದ್ದೀರಾ ಅವರಿಗೆ ಒಂದು ದೈವದ ಕರೆ ಕೂಡ ಬರುತ್ತೆ. ಆ ದೈವದ ಕರೆ ನಿಮಗೆ ಸಾಕಷ್ಟು ಭರವಸೆಯನ್ನು, ನಂಬಿಕೆಯನ್ನು, ವಿಶ್ವಾಸನ ಕೊಡೋದ್ರ ಜೊತೆಗೆ ನಿಮ್ಮ ಇನ್ನರ್ ಸ್ಟ್ರೆಂತನ್ನು ತೋರಿಸ್ಕೊಡುತ್ತೆ. ಫೋಕಸ್ ಮಾಡಿ ಲೈಫಿನ ಕಡೆ ಅನ್ನೋದನ್ನು ಕೂಡ ಹೇಳ್ಕೊಡುತ್ತೆ. ಜೊತೆಗೆ ಒಂದು ಖುಷಿ ವಿಚಾರ ಬರುವಂಥದ್ದು, ದುಡ್ಡು ಬರುವಂಥದ್ದು, ರಾಜಕೀಯವಾಗಿ ಯಶಸ್ಸು ಬರುವಂಥದ್ದು, ನಿಮ್ಮೆಲ್ಲ ಸಮಸ್ಯೆಗಳಿಂದ ನೀವು ಹೊರಗೆ ಬರುವಂಥದ್ದು, ಸೆಲೆಬ್ರೇಷನ್ ಬರುವಂಥದ್ದು, ಸಕ್ಸಸ್ ನೋಡುವಂಥದ್ದು, ರೀಬರ್ತ್ ಆಗುವಂಥದ್ದು, ಎಲ್ಲವೂ ಆಲ್ is well ಆಗುವಂಥ ಸಾಧ್ಯತೆ ಇದೆ. ಮೂರನೇ ಕಾರ್ಡ್ ಯಾರು ಆಯ್ಕೆ ಮಾಡಿದ್ದೀರಾ? ಮೋಸ್ಟ್ ಇಂಪಾರ್ಟೆಂಟ್ ಚೇಂಜಿಂಗ್ ಪೀರಿಯಡ್ ನಿಮ್ಮ ಜೀವನದಲ್ಲಿ ನಡೀತಾ ಇದೆ. ಸೊ ಎಲ್ಲವೂ ಕೂಡ ಖುಷಿಗೆ ನಡೀತಾ ಇದೆ. ಈ ಒಂದು ಖುಷಿಯ ವಾತಾವರಣ ನಿಮ್ಮ ಕೈ ಜಾರಿ ಹೋಗದೆ ಇರೋ ಹಾಗೆ ಎಚ್ಚರಿಕೆಯನ್ನು ವಹಿಸಿ. ಸೊ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ನಗ್ನಗ್ತಾ ಇರಿ.